ಹಲೋ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಆರೋಗ್ಯಕರವಾದಂತಹ ಲಡ್ಡು, ಅದು ಎಳ್ಳುಂಡೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಪ್ರತಿಯೊಬ್ಬರಿಗೂ ತುಂಬ ಅವಶ್ಯಕವಾದಂತಹ ಕ್ಯಾಲ್ಶಿಯಂ ಸೊ ಇದರಲ್ಲಿ ನಮಗೆ ಸಿಗೋದ್ರಿಂದ ಪ್ರತಿಯೊಬ್ಬರು ದಿನಕ್ಕೆ ಒಂದೊಂದು ಲಡ್ಡು ತಿಂದರೂ ಕೂಡ ನಮ್ಮ ಕ್ಯಾಲ್ಶಿಯಂ ಕೊರತೆಯನ್ನು ನಾವು ನೀಗಿಸ್ಕೊಳ್ಬಹುದು. ಸೊ ಮೊದಲಿಗೆ ಒಂದು ಬಾಣಲೆಗೆ 2 ಟು 3 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಎಳ್ಳು ಉಂಡೆಗಳು ನಮಗೆ ಎಲ್ಲ ಅಂಗಡಿಗಳಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಬಟ್ ಸ್ಟಿಲ್ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಹೈಜಿನ್ನ ಕೂಡ ನಾವು ಮೇಂಟೈನ್ ಮಾಡಿ ನಾವೇ ಮಾಡ್ಕೊಳ್ಬಹುದು. ಇವಾಗ ನಮ್ಮ ಕಡಲೆ ಬೀಜ ಹುರಿದಿದ್ದಾಗಿದೆ. ಸೊ ಒಂದು ಪ್ಲೇಟ್ಗೆ ಸೈಡ್ಗೆ ತಗೊಳ್ಳೋಣ, ತಣ್ಣಗಾಗೋದಕ್ಕೆ ಬಿಡೋಣ. ನಾನು ಈ ಕಪ್ಪಲ್ಲಿ 2 ಕಪ್ಪಷ್ಟು ಎಳ್ಳು ತಗೊಂಡಿದ್ದೀನಿ. ನಮಗೆ ಎಳ್ಳು ಕೂಡ ಎರಡು ಕಲರ್ಸಲ್ಲಿ ಸಿಗುತ್ತೆ, ವೈಟ್ ಆ್ಯಂಡ್ ಬ್ಲ್ಯಾಕ್. ನಿಮ್ಗೆ ಯಾವ ಎಳ್ಳು ಬೇಕಂದರೆ ಯಾವ್ದು ಇಷ್ಟ ಆಗುತ್ತೋ ಅಷ್ಟು ಅದು ತಗೊಳ್ಳಿ. ಬಾಣಲೆಗೆ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚಿಟಪಟ ಅಂತ ಇದನ್ನು ಹುರಿಯುವಾಗ ಲೈಟಾಗಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ನಮ್ಗೆ ಅವಾಗ ಗೊತ್ತಾಗುತ್ತೆ ಎಳ್ಳು ಹುರಿದಿದ್ದಾಗಿದೆ ಅಂತೇಳ್ಬಿಟ್ಟು. ಸೊ ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ಸೊ ಪ್ಲೇಟಲ್ಲಿ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ಪ್ರತಿಯೊಂದು ಹೆಂಗಸು ಡೆಲಿವರಿ ಆದಮೇಲೆ ಅಥವಾ ಮಕ್ಕಳಾದಮೇಲೆ ಕ್ಯಾಲ್ಶಿಯಂ ಕೊರತೆ ಇದ್ದೇ ಇರುತ್ತೆ. ಕೆಲವೊಬ್ಬರು ಸಪ್ಲಿಮೆಂಟ್ಸ್ ಎಲ್ಲ ತಗೊಳ್ತಾ ಇರ್ತಾರೆ, ಬಟ್ ಅದೆಲ್ಲ ಅಫೋರ್ಡ್ ಮಾಡದೇ ಇರೋಕ್ಕೆ ಆಗದೇ ಇರೋರು ಈ ರೀತಿ ಟ್ರೈ ಮಾಡ್ಬೋದು. ಈಗ ನಮ್ಮ ಎಳ್ಳು ಹುರಿದಿದ್ದು ಆಗಿದೆ. ಸೊ ಇದನ್ನು ನಾನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ಬಿಟ್ಟರು ಕೂಡ ಸಾಕು, ತಣ್ಣಗಾಗ್ಬಿಡತ್ತೆ. ಸೊ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಉಂಡೆ ರೀತಿ ಅಲ್ದಿರ ಜಸ್ಟ್ ಪೌಡ್ರ್ ಥರನೂ ಮಾಡಿಕೊಂಡು ನಾವು ಅವಾಗವಾಗ ಒಂದೊಂದು ಸ್ಪೂನ್ ಅಷ್ಟು ಬಾಯಿಗೆ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ಜಸ್ಟ್ ಇಂಟೇಕ್ ಇಂಪಾರ್ಟೆಂಟ್ ಅಷ್ಟೇ, ಯಾವ ಶೇಪಲ್ಲಿದೆ ಅಂತಲ್ಲ. ಸೊ ನಾನಿಲ್ಲಿ 3 ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದನ್ನ ಲಾಸ್ಟಲ್ಲಿ ಹೇಳ್ತೀನಿ ಏನು ಮಾಡ್ತಿದ್ದೀನಿ ಅಂತೇಳ್ಬಿಟ್ಟು. ಸೊ ಇವಾಗ ಎಳ್ಳು ಪೂರ್ತಿಯಾಗಿ ತಣ್ಣಗಾಗಿದೆ. ಸೊ ನಾನು ತೋರಿಸಿದ ಕಪ್ಪಲ್ಲೇ 2 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಲೈಟಾಗಿ ಸ್ವಲ್ಪ ಜಾಸ್ತಿನೂ ತೊಗೊಳ್ಬೋದು. ಯಾಕೆ ಅಂತಂದರೆ ಕಡಲೆ ಬೀಜದ ಪೌಡ್ರ್ ಕೂಡ ಸ್ವಲ್ಪ ಹಾಕ್ತೀವಿ, ಅದಕ್ಕೆ ಸ್ವಲ್ಪ ಸ್ವೀಟ್ನೆಸ್ ಕಮ್ಮಿ ಆಗುತ್ತೆ ಅಂತ ಅನಿಸಿದರೆ ಸ್ವಲ್ಪ ಬೆಲ್ಲ ನೀವು ಜಾಸ್ತಿ ತೊಗೊಳ್ಬೋದು. ನಾನಿಲ್ಲಿ ಹುರಿದಿಟ್ಕೊಂಡಿರುವಂತಹ ಎಳ್ಳನ್ನ ಪೂರ್ತಿಯಾಗಿ ಮಿಕ್ಸರ್ ಗ್ರೈಂಡರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಲೈಟಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಸೊ ಅದಾದ ನಂತರ ಬೆಲ್ಲ ಕೂಡ ಅಷ್ಟೇ, ನಾವು ಆಲ್ರೆಡಿ ಪುಡಿ ಮಾಡಿಟ್ಕೊಂಡಿದ್ದೀವಿ ಬೆಲ್ಲನ, ಅದನ್ನು ಕೂಡ ಸ್ವಲ್ಪ ಫೈನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಬೆಲ್ಲದ ಜೊತೆಗೇ ಒಂದು 3ರಿಂದ 4ಅಷ್ಟು ಏಲಕ್ಕಿನ ನಾನು ಇದಕ್ಕೇ ಆ್ಯಡ್ ಮಾಡಿಕೊಂಡು ಗ್ರೈಂಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿದೆ. ಈಗ ನಾನೇನು ಮಾಡ್ತಿದ್ದೀನಿ, ಮತ್ತೆ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂಥ ಎಳ್ಳು ಪೌಡರ್ನು ಕೂಡ ಮತ್ತೆ ಬೆಲ್ಲದ ಜೊತೆಗೆ ಹಾಕಿಬಿಟ್ಟು ಮತ್ತೆ ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ that ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವು ಮತ್ತೆ ನಾದ್ಕೊಳ್ಬೇಕಾದ್ರೆ ಅವಶ್ಯಕತೆ ಇರೋದಿಲ್ಲ ಲಡ್ಡು ಕಟ್ಟೋದಕ್ಕೆ.
ಸೊ ಈಗ ನಾನೆಲ್ಲ ಗ್ರೈಂಡ್ ಮಾಡ್ಕೊಂಡು ಆಯಿತು. ಮತ್ತು ಅದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ, ಸೊ that ನಮಗೆ ಈ ಲಡ್ಡು ಕಟ್ಟೋದಕ್ಕೆ ಈಸಿ ಆಗುತ್ತೆ. ಮತ್ತು ನಾನು ಅದೇ ಮಿಕ್ಸರ್ ಗ್ರೈಂಡರ್ಗೆ ನಾವು ಆಲ್ರೆಡಿ ಹುರಿದು ಇಟ್ಕೊಂಡಿರುವಂತಹ ಕಡಲೆ ಬೀಜಗಳನ್ನ ಕೂಡ ಹಾಕಿಬಿಟ್ಟು ಪೌಡ್ರ್ ಮಾಡ್ಕೊಳ್ಬೇಕಾಗತ್ತೆ. ಕಡಲೆ ಬೀಜನ ಜಾಸ್ತಿ ನುಣ್ಣಗೆ ಮಾಡ್ಕೊಳ್ಳೋದು ಬೇಡ, ಅದು ತುಂಬಾ ತರಿ ತರಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಪೌಡರ್ನ ಕೂಡ ನಾನು ಎಳ್ಳಿನ ಜೊತೆ ಮಿಕ್ಸ್ ಮಾಡಿಕೊಂಡು ನಾನು ಸೈಡಿಗೆ ಎತ್ತಿಟ್ಕೊಂಡಿರುವಂತಹ 3 ಟೇಬಲ್ ಸ್ಪೂನ್ ಆಫ್ ಎಳ್ಳನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಲಡ್ಡು ಕಟ್ಕೊಳ್ಬೇಕಾಗುತ್ತೆ. ನಾನು ಆ್ಯಕ್ಚುಲಿ ಇಲ್ಲಿ ಒಂದು ಕ್ಲಿಪ್ ಮಿಸ್ ಆಗಿದೆ. ನಾನು ಗ್ರೈಂಡ್ ಮಾಡುವಾಗ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ಮರೆತರೂ ಕೂಡ ನೋ ಪ್ರಾಬ್ಲಮ್. ಲಾಸ್ಟಲ್ಲಿ ಲಡ್ಡು ಕಟ್ಟುವಾಗ ಕೈಗೆ ಒಂಚೂರು ತುಪ್ಪನ ಸವರ್ಕೊಂಡು ಲಡ್ಡು ಕಟ್ಕೊಳ್ಬೋದು. ಈಸಿಯಾಗಿ ಲಡ್ಡು ಬರುತ್ತೆ ನಮಗೆ. ಯಾಕೆ ಅಂತಂದರೆ ಇಲ್ಲಿ ಪಾಕ ನಮಗೆ ಬೆಲ್ಲದಿಂದ ಬರೋದ್ರಿಂದ ಮತ್ತೆ ಸಪ್ರೇಟಾಗಿ ತುಪ್ಪ ಆಗಲಿ ಏನೂ ಹಾಕ್ಬೇಕಾದ್ರೆ ಅವಶ್ಯಕತೆ ಇಲ್ಲ. ಸೊ ಈಗ ನೋಡಿ ಎಷ್ಟು ಚೆನ್ನಾಗಿ ನಮಗೆ ಲಡ್ಡು ಬರ್ತಿದೆ ಕಟ್ಕೊಳ್ಳೋದಕ್ಕೆ. ಹೀಗೆ ಎಲ್ಲ ಲಡ್ಡುಗಳನ್ನ ನಾವು ಸಮ ಪ್ರಮಾಣದಲ್ಲಿ ಲಡ್ಡು ಪುಡಿನ ತಗೊಂಡು ಈ ಥರ ಉಂಡೆನ ಕಟ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಅಲ್ಲದೆ ಹೋದರೂ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕೂಡ ಮಾಡಿಕೊಂಡು ನೀವು ಪ್ರತಿದಿನ ದಿನಕ್ಕೂ ಒಂದು ಸೇವಿಸಿದರೂ ಕೂಡ ನಮ್ಮ ಆರೋಗ್ಯ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ನೋಡಿದ್ರಲ್ಲ, ನಮ್ಮ ಹೆಲ್ದಿ ಆ್ಯಂಡ್ ಟೇಸ್ಟಿ laddu ರೆಡಿಯಾಗಿದೆ. Subscribe to my channel, like, share and comment. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thanks for watching. Bye bye.